Jagalur ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ಎಐಯುಟಿಯುಸಿ ವತಿಯಿಂದ ತಾಲೂಕು ಆಶಾ ಕಾರ್ಯಕರ್ತೆಯರ ಪ್ರಥಮ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಎಐಯುಟಿಯುಸಿಯ ಜಿಲ್ಲಾಧ್ಯಕ್ಷ ಮಂಜುನಾಥ್ ಕೈದಾಳ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಆಶಾ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಅಲ್ಲಿಯವರೆಗೂ ಕಾರ್ಮಿಕರೆಂದು ಪರಿಗಣಿಸಿ ಶಾಸನಬದ್ಧ ಸೌಲಭ್ಯಗಳನ್ನು ಒದಗಿಸಬೇಕು. ಆಶಾ ಕಾರ್ಯಕರ್ತರಿಗೆ ಸಾರ್ವಜನಿಕ ಭದ್ರತೆಯನ್ನು ಖಾತ್ರಿಪಡಿಸಬೇಕು. ಸಾರ್ವಜನಿಕ ಆಯೋಗವನ್ನು ಬಲಪಡಿಸಲು ಅಗತ್ಯವಿದ್ದಷ್ಟು ಬಜೆಟ್ ಒದಗಿಸಬೇಕು ಎಂದು ಆಗ್ರಹಿಸಿದರು.
ಎಲ್ಲ ರಾಜಕೀಯ ಪಕ್ಷಗಳು ಈ ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ ಅನುದಾನವನ್ನು ಕೊಡ್ತಾರೆ. ಆದ್ರೆ ಈ ದೇಶದ ಆರೋಗ್ಯ ವ್ಯವಸ್ಥೆಗೆ, ಶಿಕ್ಷಣ ವ್ಯವಸ್ಥೆಗೆ, ಮೂಲಭೂತ ಅವಶ್ಯಕತೆಗಳಿಗೆ ಹಣವನ್ನ ಕೊಡ್ತಾ ಇಲ್ಲ. ಇದರ ಪ್ರತಿಫಲವಾಗಿ ನಾವು ಇವತ್ತು ನಮಗೆ ಕಡಿಮೆ ವೇತನಕ್ಕೆ ಗೌರವ ವೇತನ ಅಂತ, ಏನ್ ಗೌರವ ವೇತನ ಅದು? ಅಗೌರವ ವೇತನ. ನನ್ ಕೇಳಿದಪ್ಪ ಅಂದ್ರೆ ಅಗೌರವ ವೇತನ ಅದು. ಒಬ್ಬ ಮನುಷ್ಯನನ್ನ, ಒಬ್ಬ ಗೌರವಯುತವಿರ್ತಕ್ಕಂಥ ಮನುಷ್ಯನನ್ನ ಅಗೌರವ ಪಡಿಸ್ತಕ್ಕಂಥ ವೇತನ ಅದು. ಎಷ್ಟು ಕೊಡ್ತಿದ್ರೆ? ಐದು ಸಾವಿರ, ಆರು ಸಾವಿರ. ನಾವು ಪ್ರೈಮ್ ಮಿನಿಸ್ಟರ್ ಕೇಳಬೇಕು, ಸ್ವಾಮಿ ನೀವು ಒಂದೊತ್ತು ಊಟ ಮಾಡ್ತೀರಲ್ಲ, ನಿಮ್ಮ ಊಟದ ಖರ್ಚೆಷ್ಟು ಇತ್ತು, ಅದ್ರ ಬಗ್ಗೆ ಏನಾದರೂ ಕೂಡ ಸಿಂಪತಿ ಇತ್ತು ಅಂತ ಹೇಳಿದಪ್ಪ ಅಂದ್ರೆ, ಅಂತ ಜನಗಳ ಬಗ್ಗೆ, ಬಡವರ ಬಗ್ಗೆ, ಕಾರ್ಮಿಕರ ಬಗ್ಗೆ ಸಿಂಪತಿ ತಂದಪ್ಪ ಅಂದ್ರೆ ಆರೋಗ್ಯ ಕ್ಷೇತ್ರಕ್ಕೆ, ಎನ್ ಆರ್ ಎಚ್ ಎಂಗೆ ಈ ತರ ಯಾರು ಗೌರವ ವೇತನದ ಮೇಲೆ ಸ್ಕೀಮ್ ವರ್ಕರ್ಸ್ ಇದ್ದಾರೆ, ಈ ಸ್ಕೀಮ್ ವರ್ಕರ್ಸ್ ವೇತನವನ್ನ ದುಪ್ಪಟ್ಟು ಮಾಡ್ತಾ ಇದ್ರು. ನಾವು ಕೇಳ್ತಕ್ಕಂಥದ್ದು ಸರ್ಕಾರಿ ನೌಕರು ಏನು ನಲವತ್ತು ಸಾವಿರ ಐವತ್ತು ಸಾವಿರ ತಗೊಳ್ತಾರೆ ಅಷ್ಟು ಕೇಳ್ತಾ ಇಲ್ಲ. ಈಗ ಇಮಿಡಿಯೇಟ್ ಆಗಿ ನಾವು ಇಮಿಡಿಯೇಟ್ ಆಗಿ ಕನಿಷ್ಠ ವೇತನ ಸ್ವಾಮಿ, ಕನಿಷ್ಠ ಕೂಲಿ ಏನು ಅವರೇ ರಾಜ್ಯ ಸರ್ಕಾರ ಡಿ ಗ್ರೂಪ್ ನೌಕರರಿಗೆ ಎಷ್ಟು ವೇತನ ನಿಗದಿ ಮಾಡಿದರೆ ಅಷ್ಟು ವೇತನ ಕೊಡಿ. ಅದು ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಕಾರ್ಮಿಕರನ್ನ, ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಕಾರ್ಮಿಕರ ಜೀವನವನ್ನ ಬೀತರ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಈ ಸಮ್ಮೇಳನ, ಈ ಸಮ್ಮೇಳನ.
ಈ ಸಂದರ್ಭದಲ್ಲಿ ಎಐಯುಟಿಯುಸಿಯ ತಾಲೂಕು ಅಧ್ಯಕ್ಷ ಮಧು ತೊಗಲೇರಿ, ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ, ಆಶಾ ಕಾರ್ಯಕರ್ತೆಯರಾದ ತಿಪ್ಪಕ್ಕ, ಇಂದ್ರಮ್ಮ, ಗೀತಮ್ಮ ಸೇರಿದಂತೆ ಇತರೆ ಆಶಾ ಕಾರ್ಯಕರ್ತರು ಮತ್ತಿತರರಿದ್ದರು.
ಇನ್ನು ಮೊನ್ನೆ ಎಲೆಕ್ಷನ್ ಆಯಿತು. ಎಲೆಕ್ಷನ್ ಆಗಿ ಮತ್ತೆ ಬಂದಿದೆ. ಅಧಿಕಾರಕ್ಕೆ ಬಂದು ಕಳೆದ ಹತ್ತು ವರ್ಷಗಳಲ್ಲಿ ಅವರು ಬಲಪಡಿಸ್ತಕ್ಕಂಥದ್ದು. ಇವತ್ತು ಇಡೀ ದೇಶದಲ್ಲಿ ಸಾಂಕ್ರಾಮಿಕ ಕಾಯಿಲೆಗಳು, ತಾಯಿ ಮರಣ, ಶಿಶು ಮರಣ, ಭೀಕರವಾಗಿರ್ತಕ್ಕಂಥ ಮಾರಣಾಂತಿಕ ಕಾಯಿಲೆ ತಮ್ಮ ಬಜೆಟ್ ನಲ್ಲಿ ಹೇಳಿದೆ, ಸಾಕಷ್ಟು ತಮ್ಮ ಕಾರ್ಯ ಘೋಷಣೆ ಮಾಡಿದ್ದಾರೆ. ಆದ್ರೆ ಅದೇ ಎನ್ ಆರ್ ಎಚ್ ಗೆ, ಅದೇ ಆರೋಗ್ಯ ಕ್ಷೇತ್ರಕ್ಕೆ ಈ
jagalur ಪಟ್ಟಣದ ಎಸ್ಎಸ್ ಲೇಔಟ್ನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯ ಕಟ್ಟಡ ನಿರ್ಮಾಣ ಭೂಮಿ ಪೂಜಾ ಕಾರ್ಯಕ್ರಮಕ್ಕೆ ಶಾಸಕ ಬಿ ದೇವೇಂದ್ರಪ್ಪನವರು ಚಾಲನೆ ನೀಡಿದರು. ಇದೇ ವೇಳೆ ಮಾತನಾಡಿದ ಅವರು, ಮುಂದಿನ ಶೈಕ್ಷಣಿಕ ವರ್ಷ ಆರಂಭಕ್ಕೆ ವಸತಿ ನಿಲಯ ಕಟ್ಟಡ ಪೂರ್ಣಗೊಳ್ಳಬೇಕು ಎಂದು ತಿಳಿಸಿದರು. ಸರ್ಕಾರಿ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯವು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಅಡಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಛತ್ರ ನಿವಾಸ್ ಯೋಜನೆಯಡಿಯಲ್ಲಿ ನಾಲ್ಕು ಕೋಟಿ ಮೂವತ್ಮೂರು ಲಕ್ಷದಲ್ಲಿ ಕಾಮಗಾರಿ ನಡೆಯಲಿದ್ದು, ಮುಂದಿನ ವರ್ಷಕ್ಕೆ ವಸತಿ ನಿಲಯ ಪೂರ್ಣಗೊಳಿಸಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕು. ಅಲ್ಲದೆ ಶೀಘ್ರವೇ ಕಟ್ಟಡ ನಿರ್ಮಾಣ ಮಾಡಬೇಕು. ಕಳಪೆ ಕಾಮಗಾರಿ ಮಾಡದೆ ಗುಣಮಟ್ಟ ಕಟ್ಟಡವನ್ನು ಇಲಾಖೆ ನೀಡಬೇಕು ಎಂದು ಸೂಚಿಸಿದರು. ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯಗಳಲ್ಲಿ ಹಲವು ಸಮಸ್ಯೆಗಳು ಇರುವುದು ಪತ್ರಕರ್ತರು ಗಮನಕ್ಕೆ ತಂದು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಬೇಕು. ಅಲ್ಲದೆ ವಿದ್ಯಾರ್ಥಿಗಳಿಗೆ ಉತ್ತಮ ಊಟ, ತಿಂಡಿ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಮೇಶ್ ರೆಡ್ಡಿ, ಮಹಮ್ಮದ್ ಅಲಿ, ಮಂಜುನಾಥ್, ಲಲಿತಾ ಶಿವಣ್ಣ, ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಡಿಡಿ ನಾಗರಾಜ್, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಮಂಜುನಾಥ್, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಲೋಕೆನಾಯಕ್, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್ವರಪ್ಪ, ನಿಲಯ ಪಾಲಕ ಮಹಾಬಲೇಶ್, ದೇವೇಂದ್ರಪ್ಪ ಸೇರಿದಂತೆ ಮತ್ತಿತರರಿದ್ದರು.